ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಬೆಳಿಗ್ಗೆನೇ ಲಾಗ್ನ ಶುರು ಮಾಡಿದೆ. ಸೊ ನನ್ನ ತಮ್ಮ ಬಂದುಬಿಟ್ಟು ಹಸುಗಳೆಲ್ಲ ಹೊರಗಡೆ ಕಟ್ಟಾಕ್ಬಿಟ್ಟ, ಒಳಗಡೆ ಕಟ್ಟಾಕಿರ್ತಾರೆ ಸ್ವಲ್ಪ, ಅವನ್ನೆಲ್ಲ ಇಟ್ಕೊಂಡು ಬಂದು ಈಗ ಹೊರಗಡೆ ಎಲ್ಲ ಕಟ್ಟಾಕ್ದೆ. ನಾನು ಅದಕ್ಕೆ ಹಾಲಿಗೆ ಅಂತ ಬರ್ತೀನಿ ಡೈಲಿ ನಾನು ಎದ್ಬಿಟ್ಟು ಬೆಳಿಗ್ಗೆ ಟೈಮು. ಅಂದರೆ ಅಕ್ಕಪಕ್ಕ ಮನೆಯೇ ನಮ್ಮ ಅಮ್ಮ ಅವ್ರದ್ದು, ನನ್ನ ಗಂಡನ ಮನೆ. ಸೊ ಇದೊಂದು ನನಗೆ ತುಂಬ ಖುಷಿ, ಯಾಕಂದರೆ ಎದ್ದಿದ ತಕ್ಷಣ ಅಪ್ಪ ಅಮ್ಮನ ಮುಖ ನೋಡ್ಬೋದು, ತವ್ರ ಮನೆ ಮುಖ ನೋಡ್ಬೋದು. ಹಾಗೆ ನನ್ನ ತಮ್ಮಗಳು, ನನ್ನ ತಮ್ಮನ ಮಕ್ಳ ಜೊತೆ ಎಲ್ಲರ ಜೊತೆ ಓಡಾಡ್ಕೊಂಡು, ನಿಜ ಇಂಥ ಅದೃಷ್ಟ ಎಲ್ಲ ಹೆಣ್ಮಕ್ಳಿಗೂ ಸಿಗಲ್ಲ. ಆದರೆ ಸ್ವಲ್ಪ ಜನ ಹೇಳ್ತಾ ಇರ್ತಾರೆ ತವ್ರ ಮನೆ ಅಲ್ಲೇ ಇರಬಾರ್ದು, ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಸೊ ನನಗೆ ಆ ರೀತಿ ಯಾವತ್ತೂ ಅನಿಸಿಲ್ಲ, ನನಗಂತೂ ತುಂಬ ಚೆನ್ನಾಗಿದೆ. ಏನಂದರೆ ಒಂದೇ ಒಂದು ಪ್ರಾಬ್ಲಮ್ ಏನಂದರೆ, ನಾವು ಯಾವತ್ತಾದರೂ ಅಮ್ಮ ಮನೆಗೆ ಹೋಗಬೇಕು ಅನ್ನೋದು ಇರಲ್ಲ ಅಷ್ಟೇ, ಆ ಫೀಲ್ ಇರಲ್ಲ. ನಾವೀಗ ಒಂದು 6 ತಿಂಗಳಿಗೋ ವರ್ಷಕ್ಕೋ ಒಂದ್ಸರಿ ಹೋದರೆ ಅದು ಫೀಲ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಅದನ್ನು ಅವ್ರು ಹೇಳೋ ರೀತಿ. ಆದರೆ ನನಗೆ ಡೈಲಿ ಹೋಗಿ ಬರ್ತಾ ಇರ್ತೀನಲ್ಲ, ನನಗೆ ಹೋಗೋ ಥರ ಫೀಲ್ ಏನಿರಲ್ಲ. ಸೊ ಆದರೂ ಡೈಲಿ ನಾನು ಹೋಗಿ ಬರೋದು ನನಗೆ ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ಯಾವಾಗಲೋ ಒಂದು ಸಾರಿ ಹೋಗಿ ಆ ಪ್ರೀತಿ ತಗೊಂಡು ಹೋದರೆ ಅದು ತುಂಬ ನೋವು ಕೊಡುತ್ತೆ ಮನಸ್ಸಿಗೆ. ಈ ರೀತಿ ಡೈಲಿ ಮನೆ ಹತ್ರ ಹೋಗೋದು, ಅಪ್ಪ ಅಮ್ಮನ ಮುಖ ನೋಡೋದು, ಮಾತಾಡೋದು ಅವ್ರ ಜೊತೆ, ಒಂದು 1 ಅವರ್ ಆಗಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನು ಅವ್ರ ಜೊತೆ. ಆರಾಮಾಗಿ ಆ ರೀತಿ ಇರೋದು ನನಗೆ ತುಂಬ ಖುಷಿ ಕೊಡುತ್ತೆ. ನನಗೆ ಈ ವಿಷಯದಲ್ಲಿ ತುಂಬ ಖುಷಿ, ನನಗೆ ತುಂಬ ಅದೃಷ್ಟವಂತೆ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಆ ಫೀಲ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ನನಗೆ ಡೈಲಿ ನೋಡೋ ಅದೃಷ್ಟ ಕೊಟ್ಟಿದ್ದಾನೆ ದೇವರು. ಸೊ ಇದು ಸಾಕು ಈ ಲೈಫ್ಗೆ, ಈ ಜನ್ಮಕ್ಕೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈಗ ನೋಡಿ ನಮ್ಮ ಪಾರು ಹೆಂಗೆ ಅಂದರೆ, ನಮ್ಮ ಪಾರು ಬುದ್ಧಿ. ಸೊ ಇವ್ರ ಮನೆ ಹತ್ರ ಬಂದುಬಿಟ್ಟು ಈ ದೊಡ್ಡ ನಾಯಿಗಳಿಗೆ ಹಾಕಿರೋದೆಲ್ಲ ತಿನ್ಬೋದು, ಈ ನಾಯಿಗಳು ಮಾತ್ರ ನಮ್ಮ ಮನೆ ಹತ್ರ ಬರಬಾರ್ದು. ನೋಡ್ರಿ ಎಂಥ ಬುದ್ಧಿ ನಮ್ಮ ಪಾರುದು. ಹಾಗೆ ನಮ್ಮ ಮನೆಯವ್ರ ಅಜ್ಜಿ ಇದ್ದರು ಒಬ್ಬರು, ಆ ಅಜ್ಜಿ ಅಷ್ಟೇ, ಅವ್ರ ಮನೆಯಿಂದ ಏನು ಹೊರಗಡೆ ಹೋಗ್ಬಾರ್ದು, ಸೊ ಬೇರೆಯವ್ರ ಮನೆಯಿಂದ ಬರಬೇಕು. ಆ ರೀತಿ ನಮ್ಮ ಮನೆಯವ್ರ ಹಂಗೆ ಹೇಳ್ತಾ ಇರ್ತಾರೆ ಯಾವಾಗ್ಲೂ, ನಮ್ಮ ಅಜ್ಜಿ ಹಂಗೆ ಇದು ಅಂತಂದು ಹೇಳ್ತಾ ಇರ್ತಾರೆ. ಸೊ ಹಂಗೆ ನಮ್ಮ ಪಾರು ಆ ಥರ ಇವ್ರ ಮನೆ ಹತ್ರ ಬಂದು ಎಲ್ಲ ತಿನ್ಬೋದು, ನಮ್ಮ ಮನೆ ಹತ್ರ ಬಂದು ಮಾತ್ರ ಅವು ಏನೂ ಕೊಡಬಾರ್ದು, ಆ ಥರ ಬುದ್ಧಿ. ಸೊ ಆದ್ರೂ ನಾನು ನಮ್ಮ ಅಪ್ಪ ಅವ್ರ ನಾಯಿಗಳು ಬಂದಾಗ ಎಲ್ಲ ಸ್ವಲ್ಪ ಊಟ ಕೊಡ್ತೀನಿ ಹೇಳ್ರಿ, ನಾನೇನು ನಮ್ಮ ಪಾರು ಮಾಡೋ ಥರ ಮಾಡಲ್ಲ. ಸೊ ಹಂಗೆ ಅದಕ್ಕೆ ಒಂದು ಇದು ನಮ್ಮ ಮನೆ ಹತ್ರ ಏನಕ್ಕೆ ಬಂದಿದ್ದೀರಾ ಅನ್ನೋ ಥರ ಜಗಳಕ್ಕೆ ಹೋಗುತ್ತೆ. ಆ ದೊಡ್ಡ ನಾಯಿ ಮೇಲೆ ಚಿಕ್ಕ ನಾಯಿ ಮರಿ ಜಗಳಕ್ಕೆ ಹೋದರೆ ಅವು ಹಿಡ್ಕೊಬಿಡ್ತಾವೆ ಬಾಯಲ್ಲಿ, ನಮ್ಮ ಬೈಕೆ ಸುಮ್ಮನೆ ಇರ್ತವೆ, ಕಚ್ಚಕ್ಕೆ ಬಂದ್ಬಿಡ್ತಾವೆ ಒಂದೊಂದು ಸಾರಿ. ಆದರೆ ನಮ್ಮ ಬೈಕೆ ನಾವು ಹೊಡಿತೀವಿ ಅನ್ನೋ ಬೈಕೆ ಅದು ಸುಮ್ಮನೆ ಸೈಲೆಂಟಾಗಿರ್ತವೆ ಇದು ಹೋದ್ರೂ ಹೋಟ್ಲು ಅದ್ರ ಮೇಲೆ. ಸೊ ಹಂಗೆ ಟೈಮ್ ಬಂದು ಆಗಲೇ ಒಂದು 9:30 ಆ ರೇಂಜ್ ಆಗಿತ್ತು, ಇಲ್ಲ 9 ಗಂಟೆ ಏನಾಗಿತ್ತು ಸರಿಯಾಗಿ ನಾನು ಎಕ್ಸಾಕ್ಟಾಗಿ ಟೈಮ್ ನೋಡಲಿಲ್ಲ, ಒಂದು 8:30 9 ಆಗ್ತಾಯಿತ್ತು. ಬಿಸಿಲು ನೋಡಿದ್ರೆ ಆಗಲೇ ಹೆಂಗೆ ಹೊಡಿತಾ ಇದೆ ಬಿಸಿಲು. ಸೊ ಇದರಲ್ಲಿ ನಾನು ನೀರು ಬಿಟ್ಟಿದ್ರು, ಅದಕ್ಕೆ ಇದು ಸ್ವಲ್ಪ ಹೊರಗಡೆದೆಲ್ಲ ತೊಳೆದ್ಬಿಟ್ಟು ಮತ್ತೆ 10 ಗಂಟೆ ಅಷ್ಟರಲ್ಲಿ ರೆಡಿ ಆಗಬೇಕು ನಾನು. ಯಾಕಂದರೆ ಒಂದು ನಾಮಕರಣ Function ಇದೆ, ನಮ್ಮ ಸಬ್ಸ್ಕ್ರೈಬರೇ ಇನ್ವೈಟ್ ಮಾಡಿದ್ರು ಬಂದು, ಬೆಳ್ಳಿ ಬಟ್ಲು ಅಂತ ನಮ್ಮೂರ ಹತ್ರನೇ ಇರೋದು ಆ ಊರು, ಅಲ್ಲಿಗೆ ಹೋಗಿ ಬರಬೇಕು. ನಮ್ಮ ಮನೆಯವರು ಸ್ವಲ್ಪ ಬೆಂಗಳೂರಿಗೆ ಹೋಗಿದ್ದಾರೆ ಕೆಲಸದ ಮೇಲೆ, ಹಾಗಾಗಿ ನಾನು ನಿತಿನ್ನೇ ಹೋಗಿ ಬರ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೆ ಕೇಳಿದ್ರೆ ಅವರು ಸರಿ ಆಯಿತು ನೀವೇ ಹೋಗಿ ಬರ್ರಿ ಅಂತಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ಈಗ ಬಸ್ಸಲ್ಲಿ ಹೋಗೋದು. ಅಷ್ಟರಲ್ಲಿ ನೀರು ಬಿಟ್ಟಿದ್ರಲ್ಲ, ನಮ್ಮದು ಚಿಕ್ಕ ತೊಟ್ಟಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ತೊಟ್ಟಿ ಅಷ್ಟೇ ಚಿಕ್ಕದು, ಸೊಂಪು ಈ ಥರ ಇಲ್ಲ, ಹಳೆ ಮನೆ ನಮ್ಮದು, ಅಂದರೆ ನಮ್ಮ ಅತ್ತೆ ನಮ್ಮ ಮಾವ ಕಟ್ಟಿರೋಂಥ ಮನೆಯೇ ಅದು. ಬಿದ್ದೋಗಿತ್ತು ಎಲ್ಲ ಹಳೆ ಮನೆ ಇದು, ಬಿದ್ದೋಗಿರೋದಕ್ಕೆ ನಾವು ಶೀಟ್ ಹಾಕ್ಕೊಂಡಿದ್ದೀವಿ ಅಷ್ಟೇ.
ಇನ್ನೇನು ನಾವೇನು ಎಕ್ಸ್ಟ್ರಾ ಇದು ಮಾಡಿಸಿಲ್ಲ. ಸ್ವಲ್ಪ ವಿಂಡೋರ್ ಏನೂ ಇರಲಿಲ್ಲ ಈ ಮನೆಗೆ, ಒಂದು ಸ್ವಲ್ಪ ಹೊಸ್ದಾಗಿ ಇಡಿಸ್ಕೊಂಡು ಸ್ವಲ್ಪ ಅಡುಗೆ ಮನೆ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀವಿ. ಹಾಲಲ್ಲಿ ಮೇಯ್ನ್ ಮೇನ್ ಏನೇನು ಎಲ್ಲೆಲ್ಲಿ ಏನೇನು ಬೇಕೋ ಅದು ಥರ ನಾವು ಹೊಸ್ದಾಗಿ ಮಾಡ್ಕೊಂಡಿದ್ದೀವಿ ಅಷ್ಟೇ. ಶೀಟ್ ಹಾಕ್ಕೊಂಡಿದ್ದೀವಿ ಅದಕ್ಕೋಸ್ಕರ. ಇನ್ನು ಹೊಸ ಮನೆ ಕಟ್ಟೋಷ್ಟು ಇಲ್ಲ ನಮ್ಮ ಹತ್ರ ಬಡ್ಜೆಟು. ಸೊ ಇರೋದ್ರಲ್ಲೇ ಆ ಥರ ಕ್ಲೀನಾಗಿ ಚೆನ್ನಾಗಿ ಇಟ್ಕೊಳ್ಳೋಣ ಅನ್ನೋದು ನನ್ನ ಆಸೆ ಅಷ್ಟೇ. ಅದಕ್ಕೆ ಸೊಂಪು ಏನು ಇದು ಮಾಡ್ಕೊಂಡಿಲ್ಲ ನಾವು. ತೊಟ್ಟಿ ಇದು ನಮ್ಮ ಅಮ್ಮರ ಮನೆ ಹತ್ರ ಬಂಡೆ ಮೇಲೆ ಕಟ್ಟಿದ್ರು ಈ ತೊಟ್ಟಿನ, ಅದನ್ನು ತೊಳ್ಕೊಬಂದು ನಾವಿಲ್ಲಿ ಇಟ್ಕೊಂಡ್ವಿ. ನಮ್ಮಮ್ಮವ್ರು ದೊಡ್ಡ ತೊಟ್ಟಿ ಕಟ್ಟಿಸ್ಕೊಂಡ್ರು, ಹಸುಗಳು ಎಲ್ಲ ಇದ್ದಾವೆ ಅಂತ. ಅದಕ್ಕೆ ಈ ತೊಟ್ಟಿ ಯೂಸ್ ಮಾಡ್ಕೊತೀನಿ. ಇದು ಒಂದು 15-20 ಬಿಂದಿಗೆ ಅಂದರೆ ಒಂದು ಕೊಡ ಇಡಿಸುತ್ತಷ್ಟೇ ಇದು ತೊಟ್ಟಿ. ನೀರು ಬಿಟ್ಟಾಗ ಏನು ಮಾಡ್ತೀನಿ ಅಂದರೆ ನಾನು ಈಚೆ ಕಡೆ ತೊಳೆಯೋದಾಗಿರ್ಬೋದು, ಈ ಥರ ಕೆಲಸಗಳೆಲ್ಲ ನೀರು ಬಿಟ್ಟಾಗೆ ನೋಡ್ಕೊತೀನಿ ನಾನು. ಅದಕ್ಕೆ ಹೊರಗಡೆ ತೊಳೆಯೋಣ ಅಂತ ಸ್ವಲ್ಪ ನೀರೆಲ್ಲ ಬಕೆಟ್ಗೆ ಹಾಕಿ, ಆಮೇಲೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರು ಮೊನ್ನೆ ಶೈಲಾಪುರಕ್ಕೆ. ಆವಾಗ ಇದು ದ್ರಾಕ್ಷಿ ಕೊನೆ ತೊಗೊಂಡು ಬಂದಿದ್ರು. ಒಂದು ಸ್ವಲ್ಪ ಕಟ್ ಮಾಡಿ ಅವರು ಮನೆಯವ್ರು ಕೊಟ್ಟಿದ್ರಂತೆ, ಎಲ್ಲಾದರೂ ನೆಡ್ರಿ, ಇದಕ್ಕೆ ಏನು ಹಾಕ್ಬೇಡ್ರಿ, ನೀರೊಂದು ಒಯ್ರಷ್ಟೇ ಅಂತ ಹೇಳಿದ್ರಂತೆ. ನಾವು ಅದು ಒಣಗೋಗಿತ್ತು ಕೊನೆ, ಇದೆಲ್ಲಿ ಚಿಗುರುತ್ತೆ ಹೇಳು, ಈ ಥರ ಅಲ್ವೇನೋ ಇಡೋದು ಅಂದರೆ, ಇಲ್ಲ ಇದೇ ಥರನಂತೆ ಇಡೋದು ಅಂತಂದು ಹೇಳಿದ್ರು. ಯಾಕಂದರೆ ಅವ್ರ ಮನೆ ಹತ್ರ ಒಂದು ಟಬ್ಬು ಬಿಡುತ್ತಂತೆ ದ್ರಾಕ್ಷಿ ಹಣ್ಣು, ಕಪ್ಪು ದ್ರಾಕ್ಷಿ ಹಣ್ಣು, ಇದು ತುಂಬ ಒಳ್ಳೆ ಗಿಡ ತಗೊಂಡೋಗಿ ನೆಡಿ ಅಂತಂದು ಹೇಳಿದ್ರಂತೆ. ಅದಕ್ಕೆ ನಮ್ಮ ಮನೆಯವ್ರು ತಂದು ಇಲ್ಲೊಂದು ಮತ್ತು ನಮ್ಮ ಕಣದಲ್ಲೊಂದು ನೆಟ್ಟಿದ್ದಾರೆ. ಎರಡು ಚಿಗುರಿದ್ದಾವೆ. ನನಗಂತೂ ತುಂಬ ಖುಷಿ ಆಯಿತು, ಇದೇನಿದು ಒಣಗಿರೋ ಕಡ್ಡಿ ಚಿಗುರೈತಲ್ಲ ಅಂತ. ಅದಕ್ಕೆ ಸ್ವಲ್ಪ 2 ಡೇಸ್ ಆಗಿತ್ತು ನೀರು ಹಾಕಿ, ಡೇ ಬೈ ಡೇ ಹಾಕೋಣ ಅಂತ ನೀರು. ಅದಕ್ಕೆ ಸ್ವಲ್ಪ ಬುಡಕ್ಕೆಲ್ಲ ನೀರು ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಕ್ಕೆಗಳೆಲ್ಲ ಎಷ್ಟು ಚೆನ್ನಾಗಿ ಎಲೆಗಳೆಲ್ಲ ಬಿಚ್ಕೊಂಡಿದೆ. ಸೊ ಅರಳು ಬಿಟ್ಟೈತೆ, ಅಂದರೆ ನಗ್ತಾ ಇದೆ ಗಿಡ, ಅಷ್ಟು ಚೆನ್ನಾಗಿ ಹೆಲ್ದಿಯಾಗಿದೆ. ಏನು ಹಾಕಿಲ್ಲ ನಾವು ಇದಕ್ಕೆ, ಗೊಬ್ಬರ ಏನು ಹಾಕಿಲ್ಲ, ಸುಮ್ಮನೆ ಆ ಥರ ನೆಟ್ಟು ಬಿಟ್ಟು ನೀರೊಂದು ಹಾಕ್ತಿದ್ದೀವಿ ಅಷ್ಟೇ. ಇದಕ್ಕೆ ಫುಡ್ಡು ನಾವು ನೀರು ಕೊಡ್ತಿದ್ದೀವಿ ಅಷ್ಟೇ. ಸೊ ಭಾಳ ಚೆನ್ನಾಗಿದೆ. ಇಲ್ಲಿಂದ ಮನೆ ಮೇಲೆ ಬಿಡೋಣ ಶೀಟ್ ಮೇಲೆ ಅಂತ ಇಲ್ಲಿ ಹಾಕಿದ್ದೀವಿ ಮನೆ ಮುಂದ್ಗಡೆನೆ. ನಮ್ಮಮ್ಮ ನೋಡಿ ಕೆಲಸ ಸ್ವಲ್ಪ ಮಾಡೋದು, ಆಮೇಲೆ ಫ್ರೆಂಡ್ಸ್ ಇರ್ತಾರಲ್ಲ ಅಕ್ಕದ ಪಕ್ಕದ ಮನೆಯವರು, ಹಳ್ಳೀಲಿ ಅಷ್ಟೇ ಅಕ್ಕದ ಪಕ್ಕದ ಮನೆ ಹತ್ರ ಹೋಗ್ಬಿಟ್ಟು ಕುತ್ಕೊಳ್ಳೋದು ಮಾತಿಗೆ. ಹಂಗೆ ಎದುರುಗಡೆ ಮನೆಯವರು, ನಮ್ಮಮ್ಮ ಅವ್ರ ಎದುರುಗಡೆ ಮನೆಯವರು, ಅವರು ಅಂಗನವಾಡಿ ಟೀಚರು, ಅವರು ನಮ್ಮಮ್ಮ ಫ್ರೆಂಡು. ಸೊ ಅದಕ್ಕೆ ಅವರು ಬಂದಿದ ತಕ್ಷಣ ಈಗ ಅವ್ರ ಹತ್ರ ಮಾತಾಡೋಕೆ ಹೋಗ್ತಾ ಇದ್ದಾರೆ. ನಾನು ನೀರೆಲ್ಲ ಬಕೆಟ್ಗೆ ಹಾಕಿದ್ನಲ್ಲ, ಈಗ ಹೊರಗಡೆದೆಲ್ಲ ತೊಳಿತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಈ ಬಟ್ಟೆ ತೊಳೆಯೋದು, ಈ ಹೊರಗಡೆ ನೆಲ ತೊಳೆಯೋದು, ಇಂಥದ್ದು ಕೆಲಸ ಎಲ್ಲ ನಾನು ನೀರು ಬಿಟ್ಟಿರ್ತಾರಲ್ಲ ಅವಾಗಲೇ ಮಾಡ್ಕೊಬಿಡ್ತೀನಿ. ಮತ್ತು ನೆಕ್ಸ್ಟು ನಾವು ಮಾಡಬೇಕು ಅಂದರೆ ನೀರು ಕಡಿಮೆ ಬರುತ್ತೆ, ಶಾರ್ಟೇಜ್ ಬರುತ್ತೆ ನನಗೆ. ಹಂಗಾಗಿ ಡ್ರಮ್ಗಳು ಈ ಥರ ಏನು ತೊಗೊಂಡಿಲ್ಲ, ಸದ್ಯಕ್ಕೆ ಇದರಲ್ಲೇ ಈ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ನಮ್ಮ 4 ಜನಕ್ಕೆ ಸರಿ ಹೋಗುತ್ತೆ ನೀರು. ಅದಕ್ಕೋಸ್ಕರ ಹಿಂಗೆ ನೀರು ಬಿಟ್ಟಾಗಲೇ ಈ ಥರ ಕೆಲಸಗಳೆಲ್ಲ ಮಾಡ್ತಾಯಿರ್ತೀನಿ. ಇವಾಗ ಇದೆಲ್ಲ ತೊಳೆದ್ಬಿಟ್ಟು ಸ್ನಾನ ಮಾಡ್ಕೊಂಡು ಮತ್ತೆ ರೆಡಿ ಆಗಬೇಕು ಅದು ನಾಮಕರಣ ಫಂಕ್ಷನ್ಗೆ ಹೋಗೋದಕ್ಕೆ. ಅಲ್ಲಿ ಸ್ವಲ್ಪ ವೀಡಿಯೋ ಎಲ್ಲ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ. ಸೊ ಇನ್ಸ್ಟಾಗ್ರಾಮಲ್ಲಂತೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಎಲ್ಲರೂ ಬೆಳೆಸ್ತಾ ಇದ್ದಾರೆ. ಸೊ ಯೂಟ್ಯೂಬಲ್ಲಿ ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ನನಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿದ್ರೆ ಸ್ವಲ್ಪ ಜನಕ್ಕೆ ರೀಚ್ ಆಗುತ್ತೆ ಅಷ್ಟೇ ನನ್ನ ವೀಡಿಯೋ. ಅಂದರೆ ನಿಮ್ಮಂಥವ್ರು ಇನ್ನೊಂದು ಸ್ವಲ್ಪ ಜನ ನೋಡ್ತಾರೆ ನನ್ನ ವೀಡಿಯೋಸ್ನ. ನೋಡಿಬಿಟ್ಟು ಹಳ್ಳಿ ಜೀವನ ಶೈಲಿ ಇಷ್ಟ ಆಗೋರು ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ, ಅವರು ಒಂದು ಲೈಕ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ ಅಂತ. ಇನ್ನೊಂದು ವಿಷಯ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಅಮೌಂಟ್ ಏನು ಕಟ್ಟಾಗಲ್ಲ, ಏನೂ ಲಾಸ್ ಆಗಲ್ಲ. ಮತ್ತು ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅಂದ್ಕೊತಾರೆ ಸ್ವಲ್ಪ ಜನ, ಆ ರೀತಿ ಪ್ರಾಬ್ಲಮ್ ಏನಾಗಲ್ಲ.
ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೇನು ಅಂದರೆ ನನ್ನ ವೀಡಿಯೋ ಹೊಸದು ಯಾವುದಾದ್ರೂ ಹಾಕಿದ್ರೆ ನೋಟಿಫಿಕೇಷನ್ ಬರುತ್ತೆ. ಅಂದರೆ ಮೊಬೈಲ್ಗೆ ಯೂಟ್ಯೂಬ್ ಆನ್ ಮಾಡಿದ ತಕ್ಷಣ ನನ್ನ ಚಾನಲ್ನ ಹೋಗಿ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ನನ್ನ ವೀಡಿಯೋ ಡೈರೆಕ್ಟಾಗಿ ನಿಮ್ಮ ಮೊಬೈಲಲ್ಲಿ ಬರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋ ಇನ್ನೊಂದು ಸ್ವಲ್ಪ ಜನಕ್ಕೆ ರೀಚ್ ಮಾಡ್ತಾರೆ ಯೂಟ್ಯೂಬರು ಅಷ್ಟೇ. ಇದ್ರ ಎರಡರಿಂದ ನನಗೆ ಯೂಸ್ ಆಗುತ್ತೆ ಅಷ್ಟೇ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಇದೊಂದು ಹೆಲ್ಪ್ ಮಾಡಿ ನನಗೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಮೇಲ್ಗಡೆ ಅದೆಲ್ಲ ತೊಳೆದ್ಬಿಟ್ಟು ಮತ್ತು ಹೊರಗಡೆದು ಇದೆಲ್ಲ ಸ್ವಲ್ಪ ಬಿಂದಿಗೆಲ್ಲ ಕೊಡದಲ್ಲೇ ತಗೋಬಿಟ್ಟು ಎಲ್ಲ ಈ ಥರ ಹೋಯ್ತಾ ಬರ್ತಾ ಇದ್ದೀನಿ ನೀರೆಲ್ಲ. ಸೊ ಈ ಥರ ತೊಳೆದ್ರೆ ಒಂಥರ ಮನಸ್ಸಿಗೆ ಎದ್ದಿದ ತಕ್ಷಣ, ನಾನು ನೀರು ಬಿಟ್ಟಿರಲಿಲ್ಲ, ಒಂದು 5-6 ಗಂಟೆ ಹಂಗೆ ಬಿಟ್ಬಿಡ್ತಾರೆ ಡೈಲಿ, ಆವಾಗಲೇ ತೊಳೆದು ಬಿಡ್ತಾ ಇದ್ದೆ. ಇವತ್ತು 9 ಗಂಟೆ ಹಂಗೆ ಬಿಟ್ರಲ್ಲ, ಅದಕ್ಕೆ ಇವಾಗಲೇ ತೊಳಿತಾ ಇದ್ದೀನಿ. ಯಾವಾಗ ಬಿಟ್ಟರೆ ಅವಾಗ ತೊಳೆದು ಬಿಡ್ತೀನಿ ಅಷ್ಟೇ. ಇನ್ನು ಟೈಮು ಅದು ಇದು ಏನು ನೋಡಲ್ಲ, ಯಾವಾಗ ಬಿಟ್ಟರೆ ಅವಾಗ ಈಚೆ ಕಡೆದೆಲ್ಲ ತೊಳೆದು ಬಿಡೋದು, ತೊಳೆದು ಬಿಡೋದು, ಆ ಥರ ಕೆಲಸಗಳು ನನ್ನ ಮನೆಯಲ್ಲಿದ್ದರೆ ಹಿಂಗೆಲ್ಲ ಮಾಡ್ತಾ ಇರ್ತೀನಿ. ನನ್ನ ಹಳ್ಳಿ ವೀಡಿಯೋಸು ತುಂಬ ಜನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಜವಾಗ್ಲೂ ಹೊಸಬ್ರೆಲ್ಲ ಕಾಮೆಂಟ್ ಮಾಡ್ತಾ ಇದ್ದೀರಾ, ತುಂಬ thanks ನಿಮ್ಮೆಲ್ರಿಗೂ. ಒಳ್ಳೆ ರೀತಿ ಕಾಮೆಂಟ್ ಎಲ್ಲ ಮಾಡ್ತಾ ಇದ್ದೀರಾ. ಸೊ ನಮ್ಮಂಥ ಹಳ್ಳಿಯವ್ರಿಗೂ ಸಪೋರ್ಟ್ ಮಾಡ್ತೀರಾ, ನಿಮ್ಗೆ ಯಾವತ್ತಿದ್ರೂ ನಾನು ಚಿರಋಣಿ. ಸೊ ಈ ರೀತಿ ಸಪೋರ್ಟ್ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮೇಯ್ನ್ಲಿ ಹೊಸಬ್ರು ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೊಸಬ್ರೆಲ್ಲ ಒಳ್ಳೆ ಬಂದುಬಿಟ್ಟು ಕಾಮೆಂಟ್ ಎಲ್ಲ ಹಾಕ್ತಾಯಿದ್ದೀರಾ, ತುಂಬ ಚೆನ್ನಾಗಿರ್ತವೆ ನಿಮ್ಮ ವೀಡಿಯೋಸ್ ಎಲ್ಲ ಅಂತ ಹೇಳ್ಬಿಟ್ಟು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ ನಿಮ್ಮೆಲ್ರಿಗೂ. ಸೊ ಇದೇ ರೀತಿ ನೋಡಿ ಕೊನೆವರೆಗೂ ಸಪೋರ್ಟ್ ಮಾಡಿ ನನಗೆ, ನಿಮ್ಮ ಸಪೋರ್ಟಿಂದ ಎಲ್ಲನೂ ಸಾಧ್ಯ. ಓಕೆ, ಈಗ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಫಂಕ್ಷನ್ಗೆ ಹೊರಡ್ತಾ ಇದ್ದೀನಿ. ಹಾಯ್, ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾನು ಒಂದು ಫಂಕ್ಷನ್ಗೆ ಹೊರಟಿದ್ದೀನಿ, ಅಂದರೆ ನಾಮಕರಣ ಫಂಕ್ಷನ್ಗೆ. ನಮ್ಮ ಸಬ್ಸ್ಕ್ರೈಬರೇ ಮನೆ ಹತ್ರ ಬಂದು ಪಾಪ ಇನ್ವೈಟ್ ಮಾಡಿ ಹೋದರು. ಸೊ ಹಂಗಾಗಿ ಇಲ್ಲೇ ನಮ್ಮೂರಿಂದ ಒಂದು ಸ್ವಲ್ಪ ದೂರ ಆಗುತ್ತೆ, ಬೆಳ್ಳಿ ಬಟ್ಲು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೊರಟಿದ್ದೀವಿ. ಈಗ ನಾನು ನಿತಿನ್ ಇಬ್ಬರೇ ಹೊರಟಿರೋದು. ನಮ್ಮ ಮನೆಯವರು ಸ್ವಲ್ಪ ಬೆಂಗಳೂರಲ್ಲಿ ಅವ್ರ ಕೆಲಸ ಇತ್ತು, ಹಾಗಾಗಿ ಅವರೆಲ್ಲ ಹೋಗವ್ರೆ. ಈಗ ನಾನು ನಿತಿನ್ ಹೊರಟಿದ್ದೀವಿ. ಅರವಿಂದು ಸ್ಕೂಲ್ಗೆ ಹೊರಟವನೆ, ಕರ್ಕೊಂಡು ಹೋಗ್ತಿಲ್ಲ ಅಂತಂದು ಹೇಳ್ಬಿಟ್ಟು ನೋಡಿರಂತೆ ಅವನ ಮುಖನ ಹೆಂಗಿಟ್ಟವನೆ ಅಂತ ಬರ್ಕಂತವನೆ. ನಾನು ಈ ಥರ ಆರ್ಗಂಜ ಸ್ಯಾರಿ ಹಾಕಿದ್ದೀನಿ. ಬಾಟಲ್ ಗ್ರೀನ್ ಅಂತಾರಲ್ಲ, ಒಂಥರ ಪಾಚಿ ಗ್ರೀನ್ ಅಂತಾರೆ. ಸೊ ಆ ಟೈಪ್ ಸ್ಯಾರಿ ಹಾಕಿರೋದು, ಆ ಕಲರ್ ಸ್ಯಾರಿ. ಆಲ್ಟ್ರೇಷನ್ ಮಾಡಿಸಿರೋದು ಈ ಥರ ತುಂಬ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಪಾವಗಡದಲ್ಲಿ ಮಾಡಿಸಿದ್ದಿದ್ದು ಆಲ್ಟ್ರೇಷನ್ ಬ್ಲೌಸು. ತೋರಿಸ್ತೀನಿ ಆಮೇಲೆ. ಆದರೆ ನಿತಿನ್ ಯಾವ್ಯಾವ ರೀತಿ ಇವತ್ತು ವೀಡಿಯೋ ಮಾಡ್ತಾನೋ ಗೊತ್ತಿಲ್ಲ, ಅವನೇ ವೀಡಿಯೋ ಮಾಡೋದೆಲ್ಲನೂ. ನಮ್ಮ ಮನೆಯವರಿದ್ದರೆ ಪಾಪ ತುಂಬ ಚೆನ್ನಾಗಿ ಮಾಡ್ಕೊಡೋರು ವೀಡಿಯೋ ಎಲ್ಲನೂ. ಸೊ ಈಗ ಹೊರಡಬೇಕು. ಟೈಮ್ 9 ಗಂಟೆಯಿಂದ 10 ಗಂಟೆವರೆಗೂ ಅಂತ ಹೇಳಿದ್ದಾರೆ ಟೈಮು. ಈಗಾಗಲೇ ಒಂದು 8:45 ಆಗಿದೆ. ಬಸ್ಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ದೂರನೇ ಆಗುತ್ತೆ, ಇಲ್ಲ ನಮ್ಮ ಮನೆಯವರಿದ್ದರೆ ಗಾಡೀಲಿ ಹೋಗ್ತಾ ಇದ್ವಿ ಎಲ್ಲರೂ. ಅದಕ್ಕೆ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ ನಾನು ನಿತಿನ್ ಇಬ್ಬರು. ಈಗ ನೋಡೋಣ ಯಾವ ರೀತಿ ಹೋಗುತ್ತೆ ಇವತ್ತಿನ ದಿನ ಅಂತ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಹೋಮ್ವರ್ಕು ನೈಟ್ ಬರೆಯ ಅಂದರೆ ನೈಟೆಲ್ಲ TV ನೋಡ್ತಾನೆ, ಇಲ್ಲ ಮೊಬೈಲ್ ನೋಡ್ತಾನೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಥರ ಬರ್ಕೊಂಡು ಕೂತ್ಕೊಳ್ಳೋದು. ಅರವಿಂದನ್ ಹ್ಯಾಂಡ್ ರೈಟಿಂಗ್ ಇದು.
ನೋಡಿ, ಯಾವುದಿದು? ಸೋಷಿಯಲ್ ಸೈನ್ಸಾ, ಸೈನ್ಸಾ, ಕನ್ನಡನಾ?
ಕನ್ನಡ.
ಕನ್ನಡ ಅಂತೆ. ಸೊ ಅರವಿಂದ್ ಈಗ ಸ್ಕೂಲ್ಗೆ ಹೊರಡ್ತಾನೆ. ಇವನು ಹೋಗಿದ ತಕ್ಷಣ ನಾವು ಹೊರಡ್ತೀವಿ. ಇನ್ನೇನು ಟೈಮು ನಮ್ಮದು ವಾಚು ಶೆಲ್ ಆಗೋಗಿದೆ, ಶೆಲ್ ಹಾಕಿಲ್ಲ ಇನ್ನು. ಆಯ್ತೇನಪ್ಪ ನಿತಿನ್? ಯಾಕೆ? ಮಾನ್ವಿಕ್ ನೋಡ್ರಿ, ಸ್ಕೂಲ್ ಕಳ್ಳ ಇವನು. ಬಾರೋ. ಓಕೆ, ನೋಡಿದ್ರಲ್ಲ, ಅರವಿಂದನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ನಿತಿನು ಬಸ್ಸಲ್ಲಿ ಬಂದ್ವಿ. ಇದು ಬೆಳ್ಳಿ ಬಟ್ಲು ಬಸ್ ಸ್ಟಾಪು. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರಿಗೆ ಕಾಲ್ ಮಾಡಿದ್ವಿ ನಮ್ಮ ಸಬ್ಸ್ಕ್ರೈಬರ್ಗೆ. ಅವರು ಬರ್ತೀವಿ ಗಾಡಿ ತೊಗೊಂಡು, ಅಲ್ಲೇ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಈಗ ಬಂದಿದ ತಕ್ಷಣ ಅವ್ರ ಜೊತೆ ಹೋಗೋದೆ ಮನೆ ಹತ್ರನ. ಅಲ್ಲಿ ಹೋಗ್ಬಿಟ್ಟು ನಾನು ನಿತಿನ್ ಇಬ್ಬರೇ ಎಲ್ಲ ಬಂದಿದ್ದು. ನೋಡಿ, ನಿತಿನ್ ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾವನೆ. ಸೊ ಇವನು ನನ್ನ ಜೊತೆ ಫಂಕ್ಷನ್ಸ್ಗೆ ಹೊರಗಡೆ ಬರೋದೆಲ್ಲ ಸ್ವಲ್ಪ ಕಡಿಮೆನೆ. ಹಾಗಾಗಿ ನಾನು ಹೇಳಿ ಕರ್ಕೊಂಡು ಬಂದೆ, ನಿಮ್ಮಪ್ಪ ಇಲ್ಲ ಬಂದ್ಬಿಡು ಇವತ್ತೊಂದಿನ ಅಂತಂದರೆ ಹೆಂಗೋ ಬಂದ ರೆಡಿಯಾಗಿ. ಸೊ ಅವ್ನು ಮೊಬೈಲ್ ನೋಡ್ತಾ ಕೂತಿದ್ದ. ನಾವಿನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಮೊಬೈಲ್ ತೆಗೆದು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೆ. ಸೊ ಎಲ್ಲೇ ಹೋದ್ರೂ ವೀಡಿಯೋ ಇರಬೇಕಲ್ವ ನಮ್ಮದು. ಸೊ ಹಂಗಾಗಿ ಅದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಅಷ್ಟರಲ್ಲಿ ಬಂದರು. ಅವ್ರು ಬಂದಿದ ತಕ್ಷಣ ಗಾಡೀಲಿ ಬಂದ್ವಿ. ಸೊ ನೋಡಿ, ಇಲ್ಲಿ ಮನೆ ಹತ್ರನೇ ಚಿಕ್ಕದಾಗಿ ಈ ಥರ ಎಲ್ಲ ರೆಡಿ ಮಾಡಿ ಡೆಕೋರ್ ಮಾಡಿ ಇಲ್ಲಿ ಫಂಕ್ಷನ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಎಲ್ಲ ಡೆಕೋರ್ ಮಾಡಿದ್ರು, ಫೋಟೋ ಶೂಟ್ ಎಲ್ಲ ಮಾಡಿಸಿದ್ರು. ಹಾಗೆ ಅಪ್ಪ ಅಮ್ಮ ಪಾಪು, ಚಿಕ್ಕ ಪಾಪು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಮಗು. ಸೊ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಫಂಕ್ಷನ್ ಎಲ್ಲನೂ. ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ. ನಿತಿನ್ ಸ್ವಲ್ಪ ವೀಡಿಯೋ ಮಾಡಿಕೊಡ್ಲಿಲ್ಲ ನನಗೆ. ಅವನಿಗೆ ಸ್ವಲ್ಪ ಜನ ನೋಡಿದ್ರೆ ನಾಚಿಕೆ ಜಾಸ್ತಿ, ಅವನು ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡಲ್ಲ. ಹಾಗಾಗಿ ನಾನೇ ಸ್ವಲ್ಪ ಸ್ವಲ್ಪ ಈ ಥರ ತೆಗ್ದಿದ್ದೀನಿ. ಆಮೇಲೆ ನಾನು ಗಿಫ್ಟ್ ಕೊಡೋಕೆ ಹೋದೆ, ಅವಾಗ ಸ್ವಲ್ಪ ಮಾಡಿಕೊಡು ಪ್ಲೀಸ್ ಅಂತ ಹೇಳಿದ್ರೆ, ಸೊ ಅವಾಗ ಓಕೆ ಅಂತಂದು ಹೇಳ್ಬಿಟ್ಟು ಅವಾಗ ಸ್ವಲ್ಪ ಮಾಡಿಕೊಟ್ಟ. ಈಗ ನೋಡ್ರಿ, ಮಗು ತಂದೆ ತಾಯಿ ಎಲ್ಲ ನಿಂತ್ಕೊಂಡು ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡು, ಹಾಗೆ ಅದು ನೇಮು ಹೆಸರಿಡ್ತಾರಲ್ಲ ಅದೆಲ್ಲ ಸೋದರ ಮಾವನ ಕೈಲೆಲ್ಲ ಇಡ್ಸಿದ್ರು. ಈಗ ನಾನು ಪಾಪುಗೆ ಬಟ್ಟೆ ತಂದಿದ್ದೆ, ಆ ಬಟ್ಟೆನ ಗಿಫ್ಟ್ ಕೊಡೋಣ ಅಂತ. ಅಂದರೆ ಪಾಪು ಹಠ ಮಾಡ್ತಾಯಿತ್ತು ಜಾಸ್ತಿ, ಇವರು ಮಲಗಿಸ್ಬಿಟ್ಟು ಮತ್ತು ತಾಯಿ ಅಮ್ಮ ಒಬ್ಬರೇ ಬಂದು ಕುತ್ಕೊಂಡ್ರು. ಈಗ ಅಮ್ಮನಿಗೆ ಎಲ್ಲರೂ ಕೊಟ್ಬಿಟ್ಟು ಆ ಥರ ಅರಿಶಿನ ಕುಂಕುಮ ಕೊಟ್ಟು ಹೋಗ್ತಾ ಇದ್ದಾರೆ. ನಾನು ಪಾಪುಗೆ ಬಟ್ಟೆ ತಂದಿದ್ನಲ್ಲ ಅದು ಕೊಟ್ಬಿಟ್ಟು ನಾನು ಈಗ ಹೋಗ್ಬಿಟ್ಟು ಊಟ ಮಾಡಬೇಕು. ಎಲ್ಲರೂ ಊಟನೂ ಮಾಡ್ತಾಯಿದ್ರು ಒಂದು ಸೈಡು. ಲೇಟ್ ಆಗಿತ್ತಾಗಲೇ ಒಂದು 11 ಗಂಟೆ ಆ ಟೈಮ್ ಆಗಿತ್ತು.
ಓಕೆ ಫ್ರೆಂಡ್ಸ್,
ಇದಾಗಿತ್ತು ಇವತ್ತಿನ ವಿಡಿಯೋ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ.